ಮಾಜಿ ಸಂಸದ ದಿವಂಗತ ಧ್ರುವನಾರಾಯಣ್ ಅವರ ಹುಟ್ಟುಹಬ್ಬದ ಸ್ಮರಣಾರ್ಥವಾಗಿ ಅವರ ಅಭಿಮಾನಿ ಬಳಗದ ವತಿಯಿಂದ ನಂಜನಗೂಡಿನಲ್ಲಿ ಜುಲೈ ಮೂವತ್ತೊಂದರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದರವರೆಗೆ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಗೋಷ್ಠಿಯಲ್ಲಿ ತಿಳಿಸಿದರು. ಇಂದು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪಟ್ಟಣದ ಜೆಎಸ್ಎಸ್ ಮಂಗಳ ಮಂಟಪದಲ್ಲಿ ಆಯೋಜಿಸಿರುವ ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ನಡೆಸಲಿದ್ದಾರೆ. ಮಾಜಿ ಸಂಸದ ಡಿಕೆ ಸುರೇಶ್, ಶಾಸಕರುಗಳಾದ ದರ್ಶನ್ ಧ್ರುವನಾರಾಯಣ್, ಅನಿಲ್ ಚಿಕ್ಕಮಾದು, ಗಣೇಶ್ ಪ್ರಸಾದ್ ಸೇರಿದಂತೆ ಮತ್ತಿತರ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಧ್ರುವನಾರಾಯಣ್ ಅವರು ಬದುಕಿದ್ದ ಸಂದರ್ಭದಲ್ಲೂ ಇಂತಹ ಉದ್ಯೋಗ ಮೇಳಗಳನ್ನು ನಡೆಸುತ್ತಾ ಬಂದಿದ್ದರು. ಈಗ ಅವರು ಕಾಲವಾದ ನಂತರ ಅವರ ಸ್ಮರಣಾರ್ಥವಾಗಿ ಅವರ ಪುತ್ರ ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಅವರ ಅಭಿಮಾನಿ ಬಳಗದ ವತಿಯಿಂದ ಮುಂದುವರೆಸಿಕೊಂಡು ಹೋಗಲಾಗುತ್ತಿದೆ ಎಂದರು. ಉದ್ಯೋಗ ಮೇಳದಲ್ಲಿ ಹಲವಾರು ಕಂಪನಿಗಳು ಭಾಗವಹಿಸಲಿದ್ದು, ಈ ಭಾಗದ ಯುವಕ ಯುವತಿಯರು ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಉದ್ಯೋಗ ಮೇಳ ಸಂಯೋಜಕ ಪ್ರಕೃತ್ ಮಾತನಾಡಿ, ಫೈನಾನ್ಷಿಯಲ್ ಕಂಪನಿಗಳು ಸೇರಿದಂತೆ ನೂರಾರು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಕಂಪನಿಗಳು ಮೇಳದಲ್ಲಿ ಭಾಗವಹಿಸಲಿವೆ ಎಂದು ಉದ್ಯೋಗ ಮೇಳದ ಬಗ್ಗೆ ತಿಳಿಸಿದರು. ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಉದ್ಯೋಗ ಮೇಳದ ಪೋಸ್ಟರ್ಗಳನ್ನು ಸಹ ಬಿಡುಗಡೆ ಮಾಡಿದರು. ಈ ಸಂದರ್ಭ ಕಾಂಗ್ರೆಸ್ ನಗರ ಘಟಕದ ಅಧ್ಯಕ್ಷ ಶಂಕರ್, ಹುಲ್ಲಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಕಂಠನಾಯಕ, ಮಹೇಂದ್ರ, ಪ್ರಕೃತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹದಿನೇಳು ಜನಕ್ಕೆ ಎಂಟುನೂರ ಒಂದು ಪ್ರಾರಂಭದಲ್ಲಿ ಕಂಪ್ನೀಸ್ ತಗೊಂಡಿದ್ದಾಗ ಎಚ್ ಎಚ್ ಆರ್ ಇಂದ ನೇರವಾಗಿ ಬಂದಂಥವ್ರನ್ನ ನೂರ ಹದಿನೆಂಟು ಜನಕ್ಕೆ ಮಾತ್ರ ಸಿಕ್ತು ಕಂಪನೀಸು. ಇನ್ನೆಲ್ಲ ಔಟ್ಸೋರ್ಸಸ್ ಅಲ್ಲಿ ಹೋದಂಥವ್ರು ಯಾರು ಕೂಡ ಹೋಗಿಲ್ಲ. ಐನೂರ ಹದಿನೇಳು. ಈಗ ನಾವೇನ್ ಮಾಡಿದೀವಿ ಅಂದ್ರೆ, ಅವ್ರು ಹೇಳ್ತಾರೆ, ನಿನ್ನೆ ನಾನು ಹೇಳಿದ್ದೇನೆ, ಯಾವುದೇ ಒಂದು ಕಂಪನಿಯಲ್ಲಿ ಬಂದರೂ ಸಹ ಆ ಕಂಪನಿಯವರು ಎಷ್ಟು ಹುದ್ದೆಗಳು ಅಂದ್ರೆ technical side, technical, non technical, skilled ಅಂತ ಹೇಳ್ತೀವಿ. ಟೆಕ್ನಿಕಲ್ ಅಂದ್ರೆ engineering, diploma, I T I, ಆ ವಿದ್ಯಾರುಚಿಗೆ ತಕ್ಕಂತೆ ಆ ಹುದ್ದೆಗಳು ಎಷ್ಟಿದೆ. ಮತ್ತೆ ನಾನ್ ಟೆಕ್ನಿಕಲ್ ಎಲ್ಲಾದ್ರೂ ಕೂಡ ಅವ್ರ ಕೆಲಸ ಕಲಿತು, ಅಂದ್ರೆ ಅಪ್ರೆಂಟಿಸ್ಶಿಪ್ ಅಂತ ಹೇಳ್ತೀವಿ. ಯಾವುದೇ ಫ್ಯಾಕ್ಟ್ರಿಲಿ ಎರಡು ವರ್ಷ ಕಾಲ ಅಪ್ರೆಂಟಿಸ್ಶಿಪ್ ಮಾಡಿದ್ರೆ ಅವರು ಬೇರೆ ಕಡೆ ಉದ್ಯೋಗ ಮಾಡಲಿಕ್ಕೆ ಅರ್ಹರಿರ್ತಾರೆ. ಅವ್ರನ್ನ ನಾನ್ ಟೆಕ್ನಿಕಲ್ ಆಗಿ ಸ್ಕಿಲ್ಡ್ ಅಂತ ಹೇಳ್ತೀವಿ. ಅಂಥದ್ದು ಹುದ್ದೆ ಎಷ್ಟಿದೆ ಅದನ್ನೆಲ್ಲ ಅವನ್ನ ಮುಂದಾಗಿ ಅವ್ರು ತಿಳಿಸ್ಬೇಕು. ಮತ್ತೆ ಇದು ಪ್ರಾರಂಭ ಆಗುತ್ತೆ ಆ, ಹತ್ತುವರೆಯಿಂದ ಹನ್ನೊಂದು ಗಂಟೆವರೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ನಂತರದಲ್ಲಿ ಸಂಜೆ ಐದು.
ಹುದ್ದೆಗೆ ಅವರು ಎಷ್ಟು ಜನರನ್ನ ಎನ್ರೋಲ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ದಾಖಲೆ ಸಮೇತ ಅವರು ಅಲ್ಲಿ ತಿಳಿಸ್ಬೇಕು. ಪ್ರತಿಯೊಂದು ಕಂಪನಿಯವರು ತಿಳಿಸಿ, ಅದನ್ನ ಕ್ರೋಢೀಕರಿಸಿ, ಎಷ್ಟು ಜನರು ನೋಂದಾಯಿತರಾದರು, ಅದರಲ್ಲಿ ಎಷ್ಟು ಜನರು ನೇರವಾಗಿ ಕಂಪನಿಗೆ ಅವರು ನೇಮಕಾತಿಗೊಂಡ್ರು ಅನ್ನೋದನ್ನ ಅಲ್ಲೇ ಘೋಷಣೆ ಮಾಡಲಿಕ್ಕೆ ಅದನ್ನು ಕೂಡ ತಯಾರಿ ಮಾಡಿ ಇಟ್ಕೊಳ್ಳಿ ಅಂತೇಳಿ ಈಗಾಗಲೇ ಅದನ್ನ ಸೂಚನೆಯನ್ನು ನೀಡಿದ್ದೇವೆ. ಆ ಪ್ರಕಾರದಲ್ಲಿ ಆಯಾ ಕಂಪನಿಯ ಮುಂದೆನೆ ಅವರು ಹಾಕೋಬೇಕು, ಎಷ್ಟು ಹುದ್ದೆ ಖಾಲಿ ಇದೆ ಅಂತೇಳಿ. ಮತ್ತೆ ಹುದ್ದೆ ಆದ್ಮೇಲೆ ಸಂಜೆ ಅವರು ಘೋಷಣೆ ಮಾಡ್ತಾರೆ. ಉಳಿದಂಥ ವಿಚಾರವನ್ನ.